ನಮಸ್ಕಾರ ವೀಕ್ಷಕರೇ, ಮೋದಿ ಸರ್ಕಾರಕ್ಕೂ ಹಗರಣಕ್ಕೂ ಒಂದಕ್ಕೊಂದು ಲಿಂಕ್ ಇದ್ದಂತೆ ಕಾಣ್ತಾ ಇದೆ. ಎರಡನೇ ಅವಧಿಯ ಕೊನೆಯಲ್ಲಿ ಚುನಾವಣಾ ಬಾಂಡ್ ಹಗರಣ ಸೇರಿದಂತೆ ಅನೇಕ ಹಗರಣಗಳು ಒಂದೊಂದಾಗಿ ಹೊರಬಂದಿದ್ವು. ಮೂರನೇ ಅವಧಿಗೆ ಅಧಿಕಾರವನ್ನು ವಹಿಸಿಕೊಂಡ ಬೆನ್ನಲ್ಲೇ ಮತ್ತೊಂದು ಹಗರಣ ಈಗ ಬಯಲಿಗೆ ಬಂದಿದೆ. ಅದುವೇ ನೀಟ್ ಪರೀಕ್ಷಾ ಅಕ್ರಮ. ರಾಷ್ಟ್ರಮಟ್ಟದಲ್ಲಿ ಕಳೆದೊಂದು ವಾರದಿಂದ ಬಹುಚರ್ಚಿತ ಹಾಗೂ ಬಹು ವಿವಾದಿತ ವಿಷಯ ಯಾವುದು ಅಂತ ಹೇಳಿದರೆ ಪರೀಕ್ಷೆಗಳ ಸಾಲು ಸಾಲು ಅಕ್ರಮದ ಆರೋಪ. ಆರಂಭದಲ್ಲಿ ವೈದ್ಯಕೀಯ ಪ್ರವೇಶಕ್ಕಿರುವಂತಹ ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ ಎನ್ನುವಂತಹ ಆರೋಪ ಕೇಳಿಬಂತು. ಇದಾದ ಕೆಲವೇ ದಿನಗಳಲ್ಲಿ ಉಪನ್ಯಾಸ ಹುದ್ದೆಯ ಅರ್ಹತೆ ನಡೆಯುವಂತಹ ಯು ಜಿ ಸಿ ನೆಟ್ನಲ್ಲೂ ಕೂಡ ಪಾರದರ್ಶಕ ಕೊರತೆ ಇಲ್ಲ, ಪಾರದರ್ಶಕವಾಗಿ ಆ ಪರೀಕ್ಷೆ ನಡೆದಿಲ್ಲ ಎನ್ನುವಂತಹ ಆರೋಪದಿಂದಾಗಿ ಇಡೀ ಪರೀಕ್ಷೆಯನ್ನೇ ರದ್ದುಗೊಳಿಸಿದಂತಹ ಘಟನೆ ಜರುಗಿದೆ. ಈ ರೀತಿ ಪರೀಕ್ಷಾ ಅಕ್ರಮ ನಡೆಯುವಂಥದ್ದು, ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗುವಂಥದ್ದು ನಮ್ಮ ದೇಶದ ಜನರಿಗೆ ಹೊಸದೇನಲ್ಲ, ಹಿಂದಿನಿಂದನೂ ಕೂಡ ನಡ್ಕೊಂಡು ಬಂದಿದೆ. ಆದರೆ ಅತಿಯಾದ ವಿಶ್ವಾಸವನ್ನು ಇಟ್ಟಿರುವಂತಹ ಸಂಸ್ಥೆಗಳು ನಡೆಸ್ತಾ ಇರತಕ್ಕಂತಹ ಪರೀಕ್ಷೆಗಳಲ್ಲೂ ಕೂಡ ಈ ರೀತಿಯ ಅಕ್ರಮ ನಡೀತವೆ ಅನ್ನುವಂಥದ್ದಾದರೆ ಯಾವುದರ ಮೇಲೆ ನಂಬಿಕೆಯನ್ನು ಇಡಬೇಕು ಎನ್ನುವಂತಹ ಪ್ರಶ್ನೆಗಳು ಈಗ ಸಹಜವಾಗಿ ಹೇಳ್ತಾ ಇವೆ. NEET, U G C NET ಸೇರಿದಂತೆ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂದರೆ ಎನ್ ಟಿ ಎ ಅಂತ ನಾವೇನು ಕರಿತೇವೆ, ಅದು ಪರೀಕ್ಷೆಯನ್ನು ನಡೆಸುತ್ತೆ. ಸಾಮಾನ್ಯವಾಗಿ ಎನ್ ಟಿ ಎ ವತಿಯಿಂದ ನಡೆಯುವಂತಹ ಪರೀಕ್ಷೆಗಳು ಶಿಸ್ತಿನಿಂದ ಕೂಡಿರ್ತವೆ, ಪಾರದರ್ಶಕವಾಗಿರ್ತವೆ ಮತ್ತು ಕಠಿಣ ನಿಯಮಗಳನ್ನು ಅನುಸರಿಸ್ತವೆ. ಹಾಗಾಗಿ ಇದು ನಂಬಿಕೆಯಿಂದ ಕೂಡಿರುವಂತಹ ಪರೀಕ್ಷೆ, ಇಲ್ಲಿ ಯಾವುದೇ ಕಾರಣಕ್ಕೂ ಅಕ್ರಮಗಳು ನಡೆಯೋದಿಲ್ಲ ಎನ್ನುವಂಥದ್ದನ್ನ ಬಹಳಷ್ಟು ಜನ ನಂಬ್ಕೊಂಡಿದ್ರು. ಆದರೆ ಇದೇ ಎನ್ ಟಿ ಎ ಈಗ ಪರೀಕ್ಷೆಗಳನ್ನ ಹೇಗೆಲ್ಲ ನಡೆಸಿದೆ ಎನ್ನುವಂಥದ್ದನ್ನ, ಆ ಇಡೀ ಅಕ್ರಮವನ್ನು ನೋಡ್ಬಿಟ್ರೆ ಹೇಗೆ ನಡೆಸಿದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಅತಿಯಾದ ವಿಶ್ವಾಸ ನಂಬಿಕೆಯನ್ನ ಇಟ್ಟಿರುವಂತಹ ಎನ್ ಟಿ ಎ ನಡೆಸುವಂತಹ ಪರೀಕ್ಷೆಗಳಲ್ಲೂ ಕೂಡ ಅಕ್ರಮಗಳು ನಡೆದಿದ್ದಾವೆ. ಇದು ಇವತ್ತಲ್ಲ, ತುಂಬಾ ವರ್ಷದಿಂದನೂ ಕೂಡ ಅಕ್ರಮಗಳು ನಡೀತಾ ಇದ್ದಾವೆ ಅನ್ನೋದಕ್ಕೆ ಪ್ರಮುಖ ನಾಲ್ಕು ಸಾಕ್ಷಿಗಳನ್ನು ನಾನು ಇಲ್ಲಿ ನಿಮ್ಮ ಮುಂದೆ ಉದಾಹರಣೆಯಾಗಿ ಹೇಳ್ತೇನೆ. ಅದರಲ್ಲಿ ಪ್ರಮುಖ ಎಡವಟ್ಟು ಯಾವುದು ಅಂತ ಹೇಳಿದ್ರೆ, ಒಂದು ಪ್ರಶ್ನೆ ಹೆಚ್ಚು ಸರಿ ಉತ್ತರ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಟಿ ಎ ಮೊದಲ ಪರೀಕ್ಷೆಯನ್ನು ನಡೆಸಿತು. ಈ ಪರೀಕ್ಷೆಯಲ್ಲಿ ಹಲವು ಪ್ರಶ್ನೆಗಳಿಗೆ ಒಂದಕ್ಕಿಂತ ಹೆಚ್ಚು ಸರಿ ಉತ್ತರವನ್ನು ನೀಡಲಾಗಿತ್ತು. ಈ ಪ್ರಕರಣ ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನ ಏರಿತ್ತು. ಅಂದ್ರೆ ಆರಂಭದಲ್ಲಿ ನಡೆದಿರತಕ್ಕಂತಹ ನೀಟ್ ಪರೀಕ್ಷೆಯಲ್ಲಿಯೇ ಎನ್ ಟಿ ಎ ಗೊಂದಲವನ್ನ ಸೃಷ್ಟಿ ಮಾಡಿತ್ತು ಎನ್ನೋದಕ್ಕೆ ಇರುವಂತಹ ಪ್ರಮುಖ ಸಾಕ್ಷಿ ಇದಾಗಿದೆ. ಎರಡನೆಯ ಎಡವಟ್ಟು ಯಾವುದು ಅಂತ ನೋಡೋದಾದ್ರೆ ಇದು ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಏನು ಅಂತ ಹೇಳಿದ್ರೆ, ನಕಲಿ ವ್ಯಕ್ತಿ ಟಾಪರ್ ಆಗಿದ್ದು. ಅರೆ, ಅದೇ ಹೇಗೆ ನಕಲಿ ವ್ಯಕ್ತಿ ಹೇಗೆ ಟಾಪರ್ ಆಗೋದಕ್ಕೆ ಸಾಧ್ಯ? ಅದು ಕೂಡ ಸಾಧ್ಯ ಇದೆ ಅನ್ನುವಂಥದ್ದು ಈ ಸಾಕ್ಷಿ ಹೇಳ್ತಾ ಇದೆ. ಜೆ ಇ ಮೆನ್ಸ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಿರ್ತಕ್ಕಂತಹ ಪರೀಕ್ಷೆಯೊಳಗಡೆ ಅಸ್ಸಾಂನ ಅಭ್ಯರ್ಥಿಯಾಗಿರ್ತಂತಹ ನೀಲ್ ನಕ್ಷತ್ರ ದಾಸ್ ಎನ್ನುವಂಥವರು ಪರೀಕ್ಷೆಯನ್ನ ಬರಿಬೇಕಾಗಿತ್ತು. ಆದರೆ ಅವರ ಬದಲಿಗೆ ಪ್ರದೀಪ್ ಕುಮಾರ್ ಎನ್ನುವಂಥ ಪರೀಕ್ಷೆಯನ್ನ ಬರೀತಾನೆ. ಅಂದ್ರೆ ಇನ್ನೊಬ್ಬರ ಹೆಸರಲ್ಲಿ ವ್ಯಕ್ತಿ ಪರೀಕ್ಷೆಯನ್ನ ಬರೀಬಹುದು, ಬರೆದಿದ್ದಾರೆ ಅನ್ನೋದಕ್ಕೆ ಇರುವಂತಹ ಪ್ರಮುಖ ಸಾಕ್ಷಿ ಇದೆ. ಈ ಪರೀಕ್ಷೆಯಲ್ಲಿ ನೀಲ್ಗೆ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟರಷ್ಟು ಅಂಕ ಬಂದಿತ್ತು. ಅಂದರೆ ಪ್ರದೀಪ್ ಕುಮಾರ್ ಪರೀಕ್ಷೆ ಬರೆದಿದ್ದರಿಂದಾಗಿಯೇ ನೀಲ್ ನಕ್ಷತ್ರದಾಸ್ಗೆ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟರಷ್ಟು ಅಂಕ ಬಂದಿತ್ತು. ಇದು ತನಿಖೆಯಿಂದಾಗಿ ಗೊತ್ತಾಗುತ್ತೆ. ಈ ಘಟನೆ ಬಯಲಾದ ನಂತರ ನೀಲ್ ಅವರನ್ನು ಅರೆಸ್ಟ್ ಮಾಡಲಾಗುತ್ತೆ. ಇನ್ನೊಂದು ಪ್ರಮುಖ ಘಟನೆ ಏನು ಅಂತ ಹೇಳಿದ್ರೆ, ನೀಲ್ ಅವರ ತಂದೆ ವೈದ್ಯರಾಗಿದ್ದರು. ಅವರ ಹೆಸರು ಏನು ಅಂತ ಹೇಳಿದ್ರೆ ಜ್ಯೋತಿರ್ಮಯ ದಾಸ್. ಇವರು ಸೇರಿದಂತೆ ಒಟ್ಟು ಏಳು ಜನರನ್ನ ಆ ಪ್ರಕರಣದಲ್ಲಿ ಬಂಧನವನ್ನ ಮಾಡಲಾಗಿತ್ತು. ಇನ್ನು ಎನ್ ಟಿ ಎ ಮಾಡಿರುವಂತಹ ಮೂರನೆಯ ಎಡವಟ್ಟು ಯಾವುದು ಅಂತ ಹೇಳಿ ನೋಡೋದಾದ್ರೆ, ಟಾಪರ್ ವ್ಯಕ್ತಿಗೆ ಕಡಿಮೆ ಅಂಕ ಬಂದಿದ್ದು, ಆ ವ್ಯಕ್ತಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದು. ನೀಟ್ ಯು ಜಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಧ್ಯಪ್ರದೇಶದ ಚಿಂದ್ವಾರ್ ಜಿಲ್ಲೆಯ ವಿಧಿ ಸೂರ್ಯವಂಶ ಎನ್ನುವಂತಹ ವಿದ್ಯಾರ್ಥಿನಿಗೆ ಕೇವಲ ಆರು ಅಂಕ ಬರುತ್ತೆ. ನಾನು ಪರೀಕ್ಷೆನ ಚೆನ್ನಾಗಿ ಬರೆದಿದ್ದೀನಿ, ನೀಟ್ ಪರೀಕ್ಷೆನ ಚೆನ್ನಾಗಿ ಬರೆದಿದ್ದೀನಿ, ನನಗೆ ಹೆಚ್ಚು ಅಂಕ ಬರಬೇಕಾಗಿತ್ತು, ಯಾಕೆ ಆರು ಅಂಕ ಬಂತು ಅಂತೇಳಿ ಆ ವಿದ್ಯಾರ್ಥಿನಿ ಖಿನ್ನತೆಗೊಳಗಾಗ್ತಾಳೆ. ಕೊನೆಗೆ ನೇಣಿಗೆ ಶರಣಾಗ್ತಾಳೆ. ಇದನ್ನ ಶೈಕ್ಷಣಿಕ ಹತ್ಯೆ ಅಂತೇಳಿ ಕರೆಯಲಾಗುತ್ತೆ. ಈ ಶೈಕ್ಷಣಿಕ ಹತ್ಯೆಯ ನಂತರ ನಿಧಿಯ ಸಹೋದರ ಪೋರ್ಟಲ್ ಅಲ್ಲಿ ಒ ಎಂ ಆರ್ ಶೀಟ್ ಅನ್ನ ತೆಗೆದುಕೊಳ್ತಾರೆ. ಒ ಎಂ ಆರ್ ಶೀಟ್ ನಲ್ಲಿ ಅಂಕಗಳ ಹೋಲಿಕೆಯನ್ನ ಮಾಡಿದಾಗ ವಿಧಿಗೆ ಐದು ನೂರ ತೊಂಬತ್ತು ಅಂಕಗಳು ಬಂದಿದ್ದು ಎನ್ನುವಂಥದ್ದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದೆ. ಎನ್ ಟಿ ಎ ಮಾಡಿರುವಂತಹ ನಾಲ್ಕನೆಯ ಎಡವಟ್ಟು ಯಾವುದು ಅಂತೇಳಿ ಹೇಳೋದಾದ್ರೆ, ದಲಿತ ಟಾಪರ್ ವಿದ್ಯಾರ್ಥಿಗೆ ಕಡಿಮೆ ಅಂಕವನ್ನ ನೀಡಿದ್ದು. ನೀಟ್ ಯು ಜಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಜಸ್ಥಾನದ ದಲಿತ ವಿದ್ಯಾರ್ಥಿ ಮೃದಾಲ್ ರಾವತ್ಗೆ ಮುನ್ನೂರ ಇಪ್ಪತ್ತೊಂಬತ್ತು ಅಂಕ ಬಂದಿತ್ತು. ಅಸಮಾಧಾನಗೊಂಡಿದ್ದಂತಹ ಮೃದಾಲ್ ಅವರು ಫಲಿತಾಂಶವನ್ನ ಪ್ರಶ್ನೆ ಮಾಡಿದ್ರು. ಮರುಪರಿಶೀಲನೆಗೆ ಅವರು ಆಗ್ರಹವನ್ನ ಮಾಡಿದ್ರು. ಮರುಪರಿಶೀಲನೆಯ ನಂತರ ಆರ್ನೂರ ಐವತ್ತು ಅಂಕಗಳು ಮೃದಲ್ ರಾವತ್ ಅವರಿಗೆ ಬಂದಿದ್ದು ಅನ್ನುವಂಥದ್ದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಈಗ ನಾನು ಹೇಳಿರುವಂಥದ್ದು ಕೇವಲ ಕೇವಲ ಸ್ಯಾಂಪಲ್ ಹಗರಣಗಳು ಮಾತ್ರ. ಅಂದ್ರೆ ಎನ್ ಟಿ ಎ ಪರೀಕ್ಷಾದ ಏನು ಹಗರಣ ನಡೆದಿದೆ ಅದರ ಸ್ಯಾಂಪಲ್ ಹಗರಣಗಳು. ಕೆದರುತ್ತಾ ಹೋದ್ರೆ ಹುತ್ತ ಬೆಳೆದಂತೆ ಎನ್ ಟಿ ಎ ಪರೀಕ್ಷಾ ಹಗರಣಗಳು ಬೆಳೀತಾ ಹೋಗ್ತವೆ ಅನ್ನುವಂಥದ್ದನ್ನು ನಾವಿಲ್ಲಿ ನೆನ್ಪಿಟ್ಕೋಬೇಕು. ಎನ್ ಟಿ ಎ ಪರೀಕ್ಷೆಗಳು ಅತಿ ಪಾರದರ್ಶಕವಾಗಿ ನಡೀತಾವೆ, ಪರೀಕ್ಷೆಗಳು ಚೆನ್ನಾಗಿ ನಡೆಯುವಂಥದ್ದೇ ಎನ್ ಟಿ ಎದಿಂದ ಅಂತ ಹೇಳಿ ಬಹಳಷ್ಟು ಜನ ಮಾತನಾಡ್ಕೊಳ್ತಾ ಇದ್ರು, ಬಹಳಷ್ಟು ಜನ ನಂಬಿಕೆಯನ್ನ ಇಟ್ಟಿದ್ರು. ಇದಾದ ನಂತರ ಇದ್ರ ಎಲ್ಲ ಅಕ್ರಮಗಳನ್ನು ನೋಡಿದಾದ್ಮೇಲೆ ಇಲ್ಲಿಯೂ ಕೂಡ ಸರಿಯಾದಂತಹ ರೀತಿಯೊಳಗಡೆ ಪರೀಕ್ಷೆಗಳು ನಡೀತಾ ಇಲ್ಲ, ಇಲ್ಲಿಯೂ ಕೂಡ ಅಕ್ರಮಗಳು ನಡೀತಾ ಇದ್ದಾವೆ ಅನ್ನುವಂಥದ್ದು ಈ ನಾಲ್ಕು ಅಂಶಗಳಿಂದ ನಾವು ನಿಖರವಾಗಿ ಹೇಳಬಹುದಾಗಿದೆ. ಈ ನೀಟ್ ಪರೀಕ್ಷಾ ಅಕ್ರಮದಲ್ಲಿ ಇನ್ನೊಂದು ಆಘಾತಕಾರಿ ಸಂಗತಿ ಹೊರಬಿದ್ದಿದೆ. ಅದು ಏನು ಅಂತ ಹೇಳಿದ್ರೆ, ಬಿಜೆಪಿ ಆಡಳಿತವಿರುವಂತಹ ರಾಜ್ಯದಲ್ಲಿಯೇ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ. ಗುಜರಾತ್, ರಾಜಸ್ಥಾನ್, ಹರಿಯಾಣ, ಮಹಾರಾಷ್ಟ್ರ, ಬಿಹಾರ್ ಹೀಗೆ ಪಟ್ಟಿ ಮಾಡ್ತಾ ಮಾಡ್ತಾ ಹೋದ್ರೆ ಬಹಳಷ್ಟು ಕಡೆಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿರುವಂಥದ್ದು. ಬಿಜೆಪಿ ಎಲ್ಲಿ ಅಧಿಕಾರವನ್ನು ನಡೆಸ್ತಾ ಇದೆ ಅಲ್ಲಿ ಎಲ್ಲಾ ಕಡೆಗಳಲ್ಲಿಯೂ ಕೂಡ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಈ ಹಗರಣಕ್ಕೂ ಮತ್ತು ಬಿಜೆಪಿಗೂ ಸಂಬಂಧ ಇದೆ, ಹಗರಣಗಳನ್ನು ನಡೆಸುವಂಥದ್ದು ಬಿಜೆಪಿಯೇ ಎನ್ನುವಂಥದ್ದನ್ನ ಈ ಅಂಶಗಳು ಸಾಕ್ಷೀಕರಿಸ್ತಾ ಇವೆ. ನೀಟ್ ಯು ಜಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಮೊದಲ ಆರೋಪ ಕೇಳಿ ಬಂದಿದ್ದು ಎಲ್ಲಿ ಅಂತ ಹೇಳಿದ್ರೆ ಗುಜರಾತ್ನಲ್ಲಿ.
ಗುಜರಾತ್ನ ವಡೋರಾದಲ್ಲಿರುವಂತಹ ಅಂತಾರಾಷ್ಟ್ರೀಯ ಮಟ್ಟದ ನೀಟ್ ಕೋಚಿಂಗ್ ಸೆಂಟರ್ನಲ್ಲಿ ಪ್ರತಿ ವಿದ್ಯಾರ್ಥಿಗೆ ಹತ್ತು ಲಕ್ಷ ರೂಪಾಯಿಗಳನ್ನು ಪಡೆದು ಆ ವಿದ್ಯಾರ್ಥಿಗಳಿಗೆ ಉತ್ತಮ ಅಂಕ ಬರೋದಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಂದರೆ ಅವರಿಗೆ ಅಡ್ವಾನ್ಸ್ ಆಗಿ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿತ್ತು ಎನ್ನುವಂತಹ ಮಾತುಗಳು ಕೇಳಿಬಂದವು. ಪರೀಕ್ಷೆ ಬರೆದಾದ ಮೇಲೆ ರಾಜಸ್ಥಾನ್ ಹಾಗೂ ಉತ್ತರ ಭಾರತದ ಬಹುತೇಕ ಕಡೆಗಳಲ್ಲಿ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎನ್ನುವಂತಹ ಆರೋಪಗಳು ಕೂಡ ಕೇಳಿಬಂದಿದ್ವು. ಮೆಹ್ತಾ ವಿದ್ಯಾಲಯದ, ಭಾರತೀಯ ವಿದ್ಯಾಭವನದ ಮುಂತಾದ ಕಡೆಗಳಲ್ಲಿ ನೀಟ್ ಪ್ರಶ್ನೆ ಪತ್ರಿಕೆಯನ್ನ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳಿಗೆ ವಿದ್ಯಾರ್ಥಿಗಳಿಗೆ ಮಾರಾಟವನ್ನ ಮಾಡಲಾಗಿದೆ ಎನ್ನುವಂತಹ ಆರೋಪಗಳು ಕೂಡ ಕೇಳಿಬಂದಿದ್ವು. ಇನ್ನು ನೀಟ್ ವಿರುದ್ಧ ಎರಡು ಸರ್ಕಾರಗಳು ಮಹತ್ವವಾಗಿರತಕ್ಕಂತಹ ನಿರ್ಧಾರವನ್ನ ವಿಧಾನಸಭೆಯೊಳಗಡೆ ಅಂಗೀಕಾರ ಮಾಡಿದಾವೆ. ಕೇರಳದ ಎಡರಂಗ ಸರ್ಕಾರ ನೀಟ್ ಪರೀಕ್ಷೆಯಲ್ಲಿ ನಡೀತಾ ಇರುವಂತಹ ಹಗರಣಗಳನ್ನ ಸಮಗ್ರವಾಗಿ ತನಿಖೆಯನ್ನ ಮಾಡಬೇಕು ಅಂತ ಹೇಳಿದೆ ಮತ್ತು ರಾಜ್ಯ ಮಟ್ಟದಲ್ಲಿ ನಡೀತಾ ಇದ್ದಂತಹ ಪರೀಕ್ಷೆಗಳನ್ನ ಸಮರ್ಪಕವಾಗಿ ಮತ್ತೆ ಪುನರಾರಂಭ ಮಾಡಬೇಕು, ಆಯಾ ರಾಜ್ಯಗಳಿಗೆ ಪರೀಕ್ಷೆಯನ್ನ ನಡೆಸೋದಕ್ಕೆ ಅವಕಾಶವನ್ನ ಕೊಡಬೇಕು ಎನ್ನುವಂತಹ ನಿರ್ಣಯವನ್ನ ಕೇರಳದ ಎಡರಂಗ ಸರ್ಕಾರ ತೆಗೆದುಕೊಂಡಿದೆ. ಇನ್ನು ತಮಿಳುನಾಡು ಸರ್ಕಾರವು ಕೂಡ ನೀಟ್ ಪರೀಕ್ಷೆಯನ್ನ ರದ್ದು ಮಾಡಬೇಕು ಹಾಗೂ ಹನ್ನೆರಡನೇ ತರಗತಿ ಅಂಕಗಳ ಆಧಾರದ ಮೇಲೆ ವೈದ್ಯಕೀಯ ಪ್ರವೇಶಕ್ಕೆ ಅವಕಾಶವನ್ನ ನೀಡಬೇಕು ಎನ್ನುವಂತಹ ನಿರ್ಣಯವನ್ನ ಅಂಗೀಕಾರ ಮಾಡಿದೆ. ಇನ್ನು ನೀಟ್ ಪರೀಕ್ಷಾ ಅಕ್ರಮದ ವಿರುದ್ಧ S F I, A I D S O, A I S F, A I S A ಸೇರಿದಂತೆ ಅನೇಕ ವಿದ್ಯಾರ್ಥಿ ಸಂಘಟನೆಗಳು ದೆಹಲಿಯಲ್ಲಿ ಮತ್ತು ಇಡೀ ರಾಜ್ಯಗಳ ತುಂಬ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ದೇಶವ್ಯಾಪಿ ಸರಿಯಾದಂತಹ ತನಿಖೆಯನ್ನ ಮಾಡಬೇಕು, ನೀಟ್ನಲ್ಲಿರುವಂತಹ ಲೋಪದೋಷಗಳನ್ನ ಸರಿ ಮಾಡಬೇಕು. ಇದೇ ರೀತಿ ಆಗ್ತಾ ಹೋದ್ರೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟವನ್ನ ಆಡ್ದಂಗಾಗುತ್ತೆ. ನೀಟ್ ಎನ್ನುವಂಥದ್ದು ಅದು ಒಂದು ರೀತಿ ಯಾರ ಹತ್ರ ಹಣ ಇದೆಯೋ ಅವರಿಗೆ ಮಾತ್ರ ಅನ್ನುವಂಥದ್ದು ಆಗ್ತಾ ಇದೆ. ಹಾಗಾಗಿ ವೈದ್ಯಕೀಯ ಸೀಟ್ ಅನ್ನುವಂಥದ್ದು ಅಥವಾ ವೈದ್ಯಕೀಯ ವಿಜ್ಞಾನ ಕಲೆ ಅಥವಾ ವೈ ನಾವೇನು ಡಾಕ್ಟರ್ ಆಗಬೇಕು ಎನ್ನುವಂಥ ಕನಸನ್ನ ಕಾಣ್ತಾ ಇದ್ದೀವಿ, ಇದು ಎಲ್ಲರಿಗೂ ಕೂಡ ಸಿಗುವಂಥ ರೀತಿಯೊಳಗಡೆ ಆಗಬೇಕು. ಹಾಗಾಗಿ ಸರ್ಕಾರ ಸಾರ್ವಜನಿಕ ವ್ಯವಸ್ಥೆಯನ್ನ ಬಲಪಡಿಸಬೇಕು ಎನ್ನುವಂಥ ಬೇಡಿಕೆಗಳನ್ನ ಇಟ್ಕೊಂಡು ವಿದ್ಯಾರ್ಥಿ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾವೆ.
NET paper leak and subsequent cancellation is not an isolated event that proves the incompetence of the N T A. Considering the past trends of paper leaks and last moment rescheduling of exams like NEET, C U E T U G and N C E T, all these are the products of national education policy and centralization, R S Isation of education. It is quite evident that the Modi government is running a circus on the future of the country and education of millions of students. So we say, enough is enough. This repeated incompetence is unacceptable. In this situation, we demand, we S F I demand, the N T A system should be scrapped. The Union Education Minister must resign. Students who gave recent NET, NEET exams deserve compensation, which should be made by the Union government. Roll back the recent adopted system of mandatory NET score for P H D admissions and withdraw from the attempts to replace existing admission procedures with centralized entrance test, thereby nurturing entrance mafia, this education mafias in, the, in this country.
So we urge the student community of our country to join us in this battle.
ವಿಪಕ್ಷಗಳು ಕೂಡ ಅಕ್ರಮದ ತನಿಖೆ ಆಗಬೇಕು ಅಂತೇಳಿ ಸಂಸತ್ತಿನಲ್ಲಿ ಪಟ್ಟು ಹಿಡಿದು ಕೂತ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆಯನ್ನು ತಡೆಯುವಂತಹ ತಾಕತ್ತು ಮೋದಿಯವರಿಗೆ ಇರಲಿಲ್ವಾ ಎನ್ನುವಂಥ ಪ್ರಶ್ನೆ ಈಗ ಸಹಜವಾಗಿ ಹೇಳ್ತಾ ಇದೆ. ಯಾಕೆಂತ ಹೇಳಿದ್ರೆ ಮೋದಿಯವರು ಭ್ರಷ್ಟಾಚಾರವನ್ನು ನಿಲ್ಲಿಸ್ತೇವೆ ಅಂತ ಹೇಳಿದ್ರು, ಭ್ರಷ್ಟಾಚಾರವನ್ನು ಎಲ್ಲೂ ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ದೇಶದಲ್ಲಿ ಏನು ಭಯೋತ್ಪಾದಕರು ನುಸುಳ್ತಾ ಇದ್ದಾರೆ, ಆ ಭಯೋತ್ಪಾದಕರ ನುಸುಳುವಿಕೆಯನ್ನು ತಡೆಗಟ್ತೀವಿ ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಅಬ್ಬರಿಸಿದ್ರು. ಅಂದರೆ ದೇಶದಲ್ಲಿರುವಂತಹ ಸಮಸ್ಯೆಗಳನ್ನು ಮುನ್ನೆಲೆಗೆ ತಂದು ಅದರ ಆಧಾರದೊಳಗಡೆ ಮತವನ್ನು ಪಡೆದಿರತಕ್ಕಂತಹ ಮೋದಿ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮವನ್ನು ಜಾರಿ ಮಾಡ್ತಾ ಇಲ್ಲ ಎನ್ನುವಂಥದ್ದಕ್ಕೆ ಹಲವಾರು ಉದಾಹರಣೆಗಳಿದ್ದಾವೆ. ಅದೇ ರೀತಿ ಈ ಪರೀಕ್ಷಾ ಅಕ್ರಮವೂ ಕೂಡ. ಯಾಕಂತ ಹೇಳಿದ್ರೆ ದೇಶದೊಳಗಡೆ ಬರುವಂತಹ ಏನು ನುಸುಳುಕೋರರನ್ನೇ ತಡಿತೀವಿ ಅಂತ ಹೇಳ್ತಾ ಇದ್ದಂತಹ ಮೋದಿಯವರಿಗೆ ಈ ಪರೀಕ್ಷಾ ಅಕ್ರಮದಲ್ಲಿ ನಡೀತಾ ಇದ್ದಂತಹ ಪ್ರಶ್ನೆ ಪತ್ರಿಕೆಯ ಸೋರಿಕೆಯನ್ನು ತಡೆಯುವಂತಹ ಶಕ್ತಿ, ತಾಕತ್ತು ಇರಲಿಲ್ವಾ ಎನ್ನುವಂತಹ ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು, ಪೋಷಕರು ಮಾಡ್ತಾ ಇದ್ದಾರೆ. ಇನ್ನು ಈ ಪರೀಕ್ಷಾ ಅಕ್ರಮದೊಳಗಡೆ ಉಪನ್ಯಾಸಕರು, ಪತ್ರಕರ್ತರು, ಶಾಸಕರು, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಸಂಸದರು, ಸಚಿವರುಗಳು ಕೂಡ ಭಾಗಿಯಾಗಿದ್ದಾರೆ ಎನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಬಹಳಷ್ಟು ಕಡೆಗಳಲ್ಲಿ ಹೆಸರು ತಳಕ್ ಹಾಕೊಳ್ತಾ ಇರುವಂತದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ತನಿಖೆಯಿಂದ ಇನ್ನಷ್ಟು ಮಾಹಿತಿಗಳು ಸಿಗಬೇಕಾಗಿದೆ. ಹಾಗಾಗಿ ತನಿಖೆ ಇನ್ನಷ್ಟು ಚುರುಕಾಗಬೇಕಾಗಿದೆ ಮತ್ತು ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ದ ಇವತ್ತಿನ ಸ್ಟೋರಿಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.